ಜಗಜ್ಯೋತಿ ಬಸವೇಶ್ವರ ಜಯಂತಿ ಪ್ರಯುಕ್ತ GanakaRanga ಧಾರವಾಡ ಆಯೋಜಿಸುತ್ತಿರುವ ಶರಣರ ವಚನಗಳಲ್ಲಿ ಸಮಸಮಾಜದ ಪರಿಕಲ್ಪನೆ ಲೇಖನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಿರುವವರು ಸುನೀತಾ ಮೂರಶಿಳ್ಳಿ. ಶೀರ್ಷಿಕೆ ಸಮತೆಯ ಹರಿಕಾರರು. ಹನ್ನೆರಡನೆಯ ಶತಮಾನವೆಂದರೆ ಒಂದು ಅನ್ವೇಷಣೆಯ ಯುಗ. ಎಲ್ಲ ತರತಮಗಳು ಅಳಿದು ಜಗತ್ತಿಗೆ ಆದರ್ಶಪ್ರಾಯವಾಗಿ ನಿಂದ ಒಂದು ಕಾಲಘಟ್ಟ. ಬಾಯಿಯಿದ್ದು ಮೂಕವಾಗಿದ್ದವರ ಆ ಕಾಲಘಟ್ಟದಲ್ಲಿ ಬೆಳಕಿನ ಸೂರ್ಯವಾಗಿ ಉದಯಿಸಿದವರು ಬಸವಣ್ಣ. ಆ ಮಹಾ ಬೆಳಗಿನಲ್ಲಿ ಬೆಳಗಿದವರು ಅಸಂಖ್ಯಾತ ಶರಣರು. ಅದಕ್ಕೆಂದೇ ಮಹಾದೇವಿ ಅಕ್ಕ ಬಸವಣ್ಣನವರ ಬರವನ್ನು ಕತ್ತಲೆಯ ಪಾಳ್ಯವ ರವಿ ಹೊಕ್ಕಂತಾಯಿತು ಎಂದು ಉದ್ಗರಿಸುವಳು. ಏನೆಲ್ಲ ಹೊಸತುಗಳಿಗೆ ತೆರೆದುಕೊಂಡು ಹೊಸ ಮೌಲ್ಯಗಳನ್ನು ಹುಟ್ಟುಹಾಕಿ ಹೊಸ ದಿಗಂತಗಳಿಗೆ ತೆರೆದ ಬೆಳಕಿನ ಪರ್ವ ಅದು. ಬದುಕಿದ ಬದುಕಿನ ಆದರ್ಶದ ರೀತಿಯೇ ಸಾಹಿತ್ಯವಾಗಿ ಹೊರಹೊಮ್ಮಿದ್ದು, ಬದುಕಿನಿಂದ ಸಾಹಿತ್ಯ ಹಾಗೂ ಸಾಹಿತ್ಯದಿಂದ ಬದುಕು ಒಂದಕ್ಕೊಂದು ಜೀವದಾನ ಪಡೆಯುತ್ತಲೇ ಇಂದಿಗೂ ಜೀವಂತವಾಗಿರುವ ಅಪರೂಪದ ಜೀವನ ಮೌಲ್ಯವೇ ಈ ವಚನಗಳು. ಸಮಾಜದ, ದೇಶದ ವಿಭಿನ್ನ ಸ್ತರಗಳಿಂದ ಬಂದವರೆಲ್ಲರೂ ಕೂಡ ಬಸವ ಭೂಮಿಯಲ್ಲಿ ಸಮಾನ ಭೂಮಿಕೆಯನ್ನು ನಿಭಾಯಿಸಿದರು. ಇದು ಕಲ್ಪನೆಗೂ ನಿಲುಕದ ಅನೂಹ್ಯ ವಿಷಯ. ವಚನಗಳು ಆ ಕಾಲದ ನಡೆದ, ನುಡಿದ, ಉಸುರಿದ ಹಾಗೂ ಸರ್ವಕಾಲಿಕ ಬದುಕಿಗೆ ಬರೆದ ಜೀವಂತ ಮುನ್ನುಡಿಗಳಾಗಿವೆ. ಈ ಜಗತ್ತು ಜೀವಂತವಾಗಿರುವವರೆಗೂ ಶರಣರು ಜೀವಂತವಾಗಿರುವರು. ಅವರ ಬದುಕಿನ ಅಂತಃಸತ್ವವೇ ಅಂಥದ್ದು. ಸಮಾನತೆಯ ಸಮಪಾತಳಿಯೇ ಅವರೆಲ್ಲರನ್ನೂ ಬೆಸೆದ ಅಮೂಲ್ಯ ಸೂತ್ರ. ವಿಭಿನ್ನ ದೇಶ, ವಿಭಿನ್ನ ಭಾಷೆ, ವಿಭಿನ್ನ ಜಾತಿ, ಮತ, ಪಂಥ, ಧರ್ಮಗಳ ವಿಭಿನ್ನ ವರ್ಗಗಳ ಜನ ಕಲ್ಯಾಣದ ನೆಲದಲ್ಲಿ ಬಸವನೆಂಬ ಏಕಸೂತ್ರದಿಂದ ಬೆಸೆದದ್ದು ಇತಿಹಾಸದ ಅಸ್ಖಲಿತ ಚರಿತ್ರೆಯಾಗಿ ನಿಂತಿದೆ. ಕಾಗೆ ಒಂದಗುಳ ಕಂಡಡೆ ಕೂಗಿ ಕರೆಯದೆ ತನ್ನ ಬಳಗವನು, ಕೋಳಿ ಒಂದು ಕುಟುಕ ಕಂಡಡೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ. ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಗಿಂತ ಕರಕಷ್ಟ ಕೂಡಲ ಸಂಗಮದೇವ ಎಂಬ ವಚನದಲ್ಲಿ ಕಾಗೆ ಕೋಳಿಗಳು ಅತ್ಯಂತ ಸಾಮಾನ್ಯ ಹಾಗೂ ನಿಕೃಷ್ಟವೆಂದು ಸಮಾಜದಿಂದ ಪರಿಗಣಿಸಲ್ಪಟ್ಟ ಜೀವಗಳು. ಅಂತಹ ಜೀವಗಳು ಆಹಾರದ ಒಂದು ಅಗಳು ಕಂಡರೂ ಆ ಕೂಡಲೇ ತಾನೊಂದೇ ಉಣ್ಣದೆ ಇಡೀ ಸಂಕುಲವನ್ನು ಕರೆದು ಆಹ್ವಾನಿಸಿ ಹಂಚಿ ತಿನ್ನುವ ಗುಣ ಶಿವಭಕ್ತರೆಂದು ಹೇಳಿಕೊಳ್ಳುವ ನಮ್ಮಲ್ಲಿ ಕಿಂಚಿತ್ತಾದರೂ ಇಲ್ಲವೆಂದರೆ ಆ ಕಾಗೆ ಕೋಳಿಗಿಂತ ನಮ್ಮ ಬದುಕು ನಿಕೃಷ್ಟವಾದುದು ಎಂದು ಬಸವಣ್ಣನವರು ಹೇಳುವರು. ಇಡೀ ಸೃಷ್ಟಿಯ ಚರಾಚರವೆಲ್ಲ ಸಮನಾಗಿ ಉಂಡು ಸಹಬಾಳ್ವೆ ನಡೆಸುತ್ತಿದೆ. ಆದರೆ ಮಾನವ ಪ್ರಾಣಿ ಒಂದೇ ಇದಕ್ಕೆ ವ್ಯತಿರಿಕ್ತವಾಗಿದೆ. ಆದ್ದರಿಂದ ಆತನು ಕೂಡ ಸಮನಾಗಿ ಹಂಚಿ ಉಣ್ಣದೇ ಇದ್ದರೆ ಆತನು ಭಕ್ತನಾಗಲಾರ ಎಂದು ಬಸವಣ್ಣನವರು ಹೇಳುವರು.
ಆನೆಯ ಕಾಲ್ತುಳಿತಕ್ಕೆ ಸಿಲುಕಿ ಇಬ್ಬರು ದಲಿತರ ಸಾವು. ಮೊನ್ನೆ ತಾನೇ ನೋಡಿದ ಶೀರ್ಷಿಕೆಯೊಂದು ನನ್ನ ಗಮನ ಸೆಳೆಯಿತು. ಮನಸ್ಸು ಎಷ್ಟೊಂದು ಕಲುಷಿತಗೊಂಡಿವೆ ಎಂದು. ಆನೆಗೇನು ಗೊತ್ತು ತುಳಿದದ್ದು ದಲಿತನನ್ನೋ ಅಥವಾ ಕುಲಜನನ್ನೋ ಎಂದು. ಹೋದದ್ದು ಎರಡು ಜೀವ ಎಂಬುದು ಮಾತ್ರ ಸತ್ಯ ಅಲ್ಲವೇ? ಅದು ಬರೆಯುವವರ ಪೂರ್ವಾಗ್ರಹ ಪೀಡಿತ ಒಂದು ಮನಸ್ಥಿತಿ ಮಾತ್ರ. ಹಾಗೆಯೇ ದೇವರ ಕೋಲನ್ನು ದಲಿತನೊಬ್ಬ ಮುಟ್ಟಿದ ಎಂಬ ಕಾರಣಕ್ಕಾಗಿ ಮಾರಣಾಂತಿಕವಾಗಿ ಥಳಿಸಿದ ಮತ್ತೊಂದು ಘಟನೆ ನನ್ನನ್ನು ಆರ್ದ್ರಗೊಳಿಸಿತು. ದಿನನಿತ್ಯ ಇಂತಹ ಸುದ್ದಿಗಳನ್ನು ಆಗಾಗ ನೋಡುತ್ತಲೇ ಇರುತ್ತೇವೆ. ಈ ಜಾತಿಯ ಗೋಡೆಗಳು ಇಂದಿಗೂ ಕೂಡ ಶತಶತಮಾನಗಳು ಕಳೆದರೂ ಅದೆಷ್ಟು ಬಲಿಷ್ಠವಾಗಿವೆ, ಬಾನೆತ್ತರಕ್ಕೆ ಬೆಳೆದು ನಿಂತಿವೆ. ದೇಹದೊಳಗೆ ದೇವಾಲಯವಿದ್ದು ಮತ್ತೆ ಬೇರೆ ದೇವಾಲಯ ಏಕಯ್ಯ ಎಂದು ಧಾರ್ಮಿಕ ಶೋಷಣೆಗೆ ಹಾಗೂ ಕೀಳು ಜಾತಿಯವರಿಗೆ ನಿಷೇಧಿಸಿದ ದೇವಾಲಯ ಸಂಸ್ಕೃತಿಯನ್ನೇ ಧಿಕ್ಕರಿಸಿ ಎಲ್ಲರಿಗೂ ಇಷ್ಟಲಿಂಗವನ್ನು ಕರುಣಿಸಿ ಸಮಾನ ಸಮ್ಮಾನವಿತ್ತು ಗೌರವಿಸಿದವರು ಶರಣರು. ಅಂಗದ ಮೇಲೆ ಲಿಂಗ ಇದ್ದವರೆಲ್ಲರನ್ನೂ ಸಾಕ್ಷಾತ್ ಕೂಡಲ ಸಂಗಮ ಎಂಬೆ ಎಂದು ಅಂಗದ ಮೇಲೆ ಲಿಂಗವ ಪ್ರತಿಷ್ಠಾಪಿಸಿ ಎಲ್ಲ ಜಾತಿ, ವರ್ಗ, ವರ್ಣ, ಲಿಂಗ, ಹಿರಿದು ಕಿರಿದು ಎಂಬ ಅಸಮಾನತೆಗಳನ್ನು ಏಕಕಾಲಕ್ಕೆ ತೊಡೆದು ಹಾಕಿ ಒಂದೇ ಸಮಪಾತಳೆಯಲ್ಲಿ ನಿಲ್ಲಿಸಿದ ಅಪ್ರತಿಮ ಅರಿವಿನ ಜ್ಯೋತಿ ಅದುವೇ ಬಸವ ಎಂಬ ಜ್ಯೋತಿ. ಪಟ್ಟವ ಕಟ್ಟಿದ ಬಳಿಕ ಲಕ್ಷಣವ ಅರಸುವರೇ, ಲಿಂಗದೇವನ ಪೂಜಿಸಿ ಕುಲವ ನರಸುವರೇ, ಎಂಥವನಾದರೇನು ಲಿಂಗವ ಮುಟ್ಟದವನೇ ಕೀಳು ಜಾತಿ ಎನ್ನುತ್ತಾ ಲಿಂಗವ ಆಯತ ಮಾಡಿಕೊಂಡ ಮೇಲೆ ಎಲ್ಲ ಪೂರ್ವಾಶ್ರಯಗಳನ್ನು ಕಳೆದು ಎಲ್ಲರೂ ಒಂದೇ ಎಂದು ಕಾಣುವ ಅನನ್ಯತೆಯೇ ಜಗದ ಕಾಣದ ಅಚ್ಚರಿ ಹಾಗೂ ಶರಣ ಸಮೂಹ ಬಾಳಿದ ಆದರ್ಶ. ಗೀತ ಬಲ್ಲಾತ ಜಾಣನಲ್ಲ, ಮಾತ ಬಲ್ಲಾತ ಜಾಣನಲ್ಲ, ಜಾಣನು ಜಾಣನು ಆತ ಜಾಣನು, ಲಿಂಗವ ನೆರೆ ನಂಬಿದಾತ ಜಾಣನು, ಜಂಗಮಕ್ಕೆ ಸವೆಸುವಾತ ಜಾಣನು ಎಂದು ಬಸವಣ್ಣನವರು ಲಿಂಗವನ್ನು ಸರ್ವ ಜನಾಂಗದ ಸಮತೆಯ ಲಾಂಛನವಾಗಿ ಮಾತ್ರ ಬಳಸಲಿಲ್ಲ, ಅದಕ್ಕೆ ಒಂದು ಸೌದ ಸೈದ್ಧಾಂತಿಕ ಚೌಕಟ್ಟನ್ನು ಕೂಡ ಹಾಕಿದರು. ಅದುವೇ ಲಿಂಗದ ಬಾಯಿ ಜಂಗಮ ಎಂಬುದು. ಬರೀ ಲಿಂಗ ಪೂಜೆ ಮಾಡಿದರೆ ಸಾಲದು, ಎರೆದಡೆ ನೆನೆಯದು, ಮರೆದಡೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ ಎನ್ನುತ್ತಾ ಲಿಂಗವ ಪೂಜಿಸಿ ಫಲವೇನು, ಸಮರತಿ ಸಮಕಳೆ ಸಮಸುಖವ ಅರಿಯದನ್ನಕ ಎನ್ನುತ್ತಾ ಈ ಸಮಷ್ಟಿಯ ಏಳಿಗೆಗಾಗಿ ಮಿಡಿಯದವನು ಲಿಂಗವನ್ನು ಪೂಜಿಸಿ ಫಲವೇನು ಎನ್ನುವರು. ಈ ಸಮಷ್ಟಿಯೇ ಜಂಗಮ, ಅದುವೇ ಲಿಂಗದ ನೆಲೆ. ಆದ್ದರಿಂದ ಲಿಂಗದ ಬಾಯಿ ಜಂಗಮ. ಆದ್ದರಿಂದ ಸಮಾಜಕ್ಕೆ ಸವೆಸಲೇಬೇಕು, ಸಮಷ್ಟಿಯ ಸೇವೆಯನ್ನು ಮಾಡಲೇಬೇಕು. ಕನ್ನಡಿಯ ನೋಡುವ ಅಣ್ಣಗಳಿರ ಜಂಗಮವ ನೋಡಿರೆ, ಜಂಗಮದಲ್ಲಿ ಲಿಂಗಯ್ಯ ಸನ್ನಿಹಿತವಾಗಿಪ್ಪ ಎಂದು ಲಿಂಗ ಪೂಜೆಯೊಂದಿಗೆ ಜಂಗಮ ಸೇವೆಯನ್ನು ಸಮೀಕರಿಸಿ ಎಲ್ಲರನ್ನೂ ಸಮಾನವಾಗಿ ಕಂಡರು ಶರಣರು. ಈ ಜಗದ ಸಚರಾಚರ ಎಲ್ಲವೂ ಜಂಗಮ, ಅಣುವಿನಿಂದ ಮಹತ್ತಿನವರೆಗೂ ಎಲ್ಲವೂ ಲಿಂಗದ ಅಂಶವೇ ಆಗಿರುವುದರಿಂದ ಎಲ್ಲವೂ ಲಿಂಗಮಯ, ಲಿಂಗ ತನ್ಮಯ. ಕಾಣುವ ನೋಟವೇ ಲಿಂಗನೋಟ, ಲಿಂಗಭಾವ, ಶರಣಭಾವ.
ಇದು ಎಲ್ಲ ಅಸಮಾನತೆಗಳನ್ನು ಕಳೆದು ನೋಡುವಂತಹ ಒಂದು ವಿಶಾಲವಾದ ಭಾವ. ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನತ ಅರಿದವಂಗೆ ಎಂಬ ವಚನದಲ್ಲಿ ಅಂತ್ಯಜರ ಆವಾಸ ಸ್ಥಾನ ಹೊಲಗೇರಿ ಹಾಗೂ ಉತ್ತಮರ ಸಿರಿವಂತಿಕೆ ಪ್ರತಿನಿಧಿಸುವ ಸಂಪತ್ತಿನ ಆಗರಗಳಾದ ಶ್ರೇಷ್ಠತೆಯ ಕುರುಹುಗಳಾದ ದೇವಾಲಯಗಳು ಎರಡೂ ಇರುವುದು ಒಂದೇ ನೆಲದ ಮೇಲೆ. ಶೌಚಕ್ಕೆ ಬಳಸುವ ನೀರು, ಬಾಯಿ ತೊಳೆಯಲು ಬಳಸುವ ನೀರು ಎರಡೂ ಒಂದೇ. ಹಾಗೆಯೇ ಕುಲದ ನೆಲೆ ಬಲ್ಲವರಿಗೆ, ತಾನು ಯಾರು ಎಂಬುದು ಅರಿತವರಿಗೆ ಕುಲ ಒಂದೇ, ಅದು ಮನುಷ್ಯ ಕುಲ ಎಂದು ಲೋಕದ ತಾರತಮ್ಯಗಳೆಲ್ಲವುಗಳಿಗೆ ಚಾಟಿಯ ಬೀಸಿದಂತೆ ಈ ವಚನದ ಬಿರುಗಾಳಿ ಕುಲಜರ ನೆಲೆಯನ್ನೇ ಅಲುಗಾಡಿಸಿತು. ಸಮಾನತೆಗೆ ಹೊಸ ಪರಿಭಾಷೆಯನ್ನು ಬರೆಯಿತು. ಹೀಗೆ ಲಿಂಗ ಜಂಗಮ ಅಂದರೆ ವ್ಯಷ್ಟಿ ಹಾಗೂ ಸಮಷ್ಟಿಯ ಸಮತೋಲನಗಳಲ್ಲಿ ಬೆಳಕು ಕಂಡ ಶರಣರು ಇಷ್ಟಕ್ಕೆ ನಿಂತರೆ ಇಲ್ಲ, ಈ ವರ್ಗ ಅಸಮಾನತೆಗಳನ್ನು ಕಳೆಯುವುದು ಹೇಗೆ ಎಂದು ಯೋಚಿಸಿದರು. ಈ ಪ್ರಶ್ನೆಗೆ ಉತ್ತರವಾಗಿ ಮೂಡಿಬಂದದ್ದೇ ಹೊಸ ಅನ್ವೇಷಣೆಯ ಕಾಯಕ ಹಾಗೂ ದಾಸೋಹ ಎಂಬ ಸಿದ್ಧಾಂತಗಳು. ಕಾಯಕವ ಕಲಿಸುವುದಕ ನಾಯಕನು ಬಸವಯ್ಯ ಎಂದು ಜನಪದರು ಹಾಡುವಂತೆ ಚಮ್ಮಾರ, ಡೋಹರ, ಮೇದಾರ, ಅಂಬಿಗ ಇವರೆಲ್ಲರಿಂದ ಹಿಡಿದು ಮಂತ್ರಿ, ಮಾನ್ಯರು, ರಾಜರವರೆಗೂ ಎಲ್ಲರೂ ಸಮಾನರು. ಎಲ್ಲ ಕಾಯಕಗಳಿಗೆ ಸಮಾನ ಗೌರವವನ್ನು ಕೊಟ್ಟು ಸಮನಾಗಿ ಕಂಡು ಆತ್ಮಗೌರವದ ಬದುಕಿಗೆ ನಾಂದಿ ಹಾಡಿದವರು ಶರಣರು. ವ್ಯವಸ್ಥೆಯ ಕಲುಷಿತ ಬೇರುಗಳನ್ನೇ ಕಿತ್ತು ಮರುಸ್ಥಾಪನೆ ಮಾಡಿದವರು ಶರಣರು. ದೇವಸಹಿತ ಭಕ್ತ ಮನೆಗೆ ಬಂದರೆ ಕಾಯಕ ಯಾವುದು ಎಂದು ಬೆಸಗೊಂಡೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಎಂದು ಹೇಳುವ ವಚನ, ದೇವನೇ ಭಕ್ತನೊಂದಿಗೆ ಮನೆಗೆ ಬಂದರೂ ಕಾಯಕ ಯಾವುದು ಎಂದು ಪ್ರಶ್ನಿಸಿದರೆ ನಿಮ್ಮಾಣೆ ಎಂದು ಹೇಳುವ ಬಸವಣ್ಣನವರು ಕಾಯಕವನ್ನು ಕೇಳುವುದರ ಮುಖಾಂತರ ಜಾತಿಯನ್ನು ಗುರುತಿಸುವುದನ್ನು ಅಲ್ಲಗಳೆವರು. ಕಾಯಕಗಳು ವೃತ್ತಿಸೂಚಕ ಮಾತ್ರ, ಜಾತಿ ಸೂಚಕಗಳು ಅಲ್ಲ. ಕಾಯಕದಲ್ಲಿ ಮೇಲಿಲ್ಲ ಕೀಳಿಲ್ಲ, ಆವ ಕಾಯಕ ಮಾಡಿದೊಡೆ ಒಂದೇ ಕಾಯಕ ಎಂಬ ಉತ್ಕೃಷ್ಟ ವಿಚಾರ ಶತಮಾನಗಳು ಕಳೆದರೂ ಇಂದಿಗೂ ಜಾರಿಯಲ್ಲಿ ಬರಲು ಇದು ಸಾಧ್ಯವಾಗಿಲ್ಲ. ಶರಣರಲ್ಲಿ ಕಾಯಕ ಗುರುಲಿಂಗ ಜಂಗಮರಿಗಿಂತ ಶ್ರೇಷ್ಠವಾಗಿದೆ. ಹೀಗೆ ಶರಣರಲ್ಲಿ ಕಾಯಕವೇ ಕೈಲಾಸ. ಆದ ಕಾರಣ ಎಲ್ಲರೂ ದುಡಿಯಲೇಬೇಕು. ಅದರಲ್ಲೇ ಬಂದದ್ದರಲ್ಲಿ ಬೇಕಾದಷ್ಟನ್ನು ಬಳಸಿ ಮತ್ತೆ ದಾಸೋಹದ ಮೂಲಕ ಸಮಾಜಕ್ಕೆ ಅರ್ಪಿಸುವುದರ ಮೂಲಕ ವರ್ಗ ಸಮಾನತೆಯನ್ನು ಕಂಡವರು ಶರಣರು. ಭಂಡವ ತುಂಬಿದ ಬಳಿಕ ಸುಂಕ ತೆತ್ತಲ್ಲದೆ ಹೋಗಬಾರದು, ಕಳ್ಳ ನಾಣ್ಯ ಸಲುಗೆಗೆ ಸಲ್ಲದು, ಕಳ್ಳ ನಾಣ್ಯ ಸಲ್ಲಲೀಯರಯ್ಯ ಎಂದು ಗಳಿಸಿದ ಸಂಪತ್ತಿನಲ್ಲಿ ಸುಂಕದ ರೂಪವಾಗಿ ಸಮಾಜಕ್ಕೆ ಅರ್ಪಿಸಲೇಬೇಕು, ದಾಸೋಹ ಮಾಡಲೇಬೇಕು. ಇಲ್ಲದಿದ್ದರೆ ಹಣ ಒಂದೇ ಕಡೆ ಸಂಗ್ರಹವಾಗಿ ಬಡವ ಶ್ರೀಮಂತ ಎಂಬ ವರ್ಗ ನಿರ್ಮಾಣಕ್ಕೆ ಕಾರಣವಾಗುತ್ತದೆ. ಅಲ್ಲದೆ ಕಪ್ಪು ಹಣದ ನಿರ್ಮಾಣಕ್ಕೂ ಕಾರಣವಾಗುತ್ತದೆ. ಹೀಗೆ ಕಾಯಕ ದಾಸೋಹ ಎಂಬ ವಿಶಿಷ್ಟ ಸಿದ್ಧಾಂತಗಳ ಮೂಲಕ ಸಮಾಜದಲ್ಲಿ ಸಮಾನತೆಯ ಕ್ರಾಂತಿಯ ಬೀಜಗಳನ್ನು ಬಿತ್ತಿದವರು ಶರಣರು. ಹಡೆದೊಡವೆ ವಸ್ತುವನ್ನು ಮೃಡಭಕ್ತರಿಗಲ್ಲದೆ ಕಡಬಡ್ಡಿಯ ಕೊಡಲಾಗದು. ಬಂದಡೊಂದು ಲೇಸು, ಬಾರದಿದ್ದಡೆ ಎರಡು ಲೇಸು. ಅಲ್ಲಿದ್ದಡೆಯೂ ಲಿಂಗಕ್ಕೆ ಬೋನ, ಇಲ್ಲಿದ್ದಡೆಯೂ ಲಿಂಗಕ್ಕೆ ಬೋನ. ಲಿಂಗದೊಡವೆ ಲಿಂಗಕ್ಕೆ ಸಾರಿತ್ತಾಗಿ ಬಂದಿತ್ತೆಂಬ ಪರಿಣಾಮವಿಲ್ಲ, ಬಾರದೆಂಬ ದುಃಖವಿಲ್ಲ. ಇದು ಕಾರಣ ಕೂಡಲ ಸಂಗಮ ದೇವ ನಿಮ್ಮ ಶರಣರಿಗಲ್ಲದೆ ಕಡಬಡ್ಡಿಯ ಕೊಡಲಾಗದು. ಈ ವಚನ ಆರ್ಥಿಕ ಸಮಾನತೆ ಕಾಣುವಲ್ಲಿ ಅತ್ಯಂತ ಮಹತ್ತರವಾದ ಪಾತ್ರವನ್ನು ವಹಿಸುವುದು. ಚಕ್ರಬಡ್ಡಿ, ಬಡ್ಡಿ ಹೀಗೆ ಬಡ್ಡಿಯಲ್ಲಿ ಸಿಲುಕಿಕೊಂಡು ಅದರಿಂದ ಹೊರಬರಲಾಗದೆ ತಮ್ಮ ಜೀವನವನ್ನೇ ಅಂತ್ಯಗೊಳಿಸುವ ಇಂದಿನ ಅನೇಕ ರೈತ ಹಾಗೂ ಬಡವರ ಸ್ಥಿತಿಯಾಗಿದ್ದನ್ನು ಕಣ್ಣಾರೆ ಕಾಣುತ್ತಿದ್ದೇವೆ. ನಮ್ಮಲ್ಲಿರುವ ಹಣ, ಧನ, ಒಡವೆ, ಸಂಪತ್ತು ಏನೆಲ್ಲವನ್ನು ಬಡ್ಡಿಯ ರೂಪದಲ್ಲಿ ಕೊಡದೆ ಹಾಗೆಯೇ ಶರಣ ಶರಣರ ಒಡವೆಯನ್ನು ಶರಣರಿಗೆ ಒಪ್ಪಿಸುವಂತೆ ಹಂಚಿಬಿಡಬೇಕು. ಅದು ತಿರುಗಿ ಬಂದರೆ ಒಳ್ಳೆಯದು, ಬಾರದಿದ್ದರೆ ಇನ್ನೂ ಒಳ್ಳೆಯದು. ಏಕೆಂದರೆ ಮರಳಿ ಬಂದದ್ದೇ ಆದರೆ ಅದನ್ನು ಮತ್ತೊಬ್ಬರಿಗೆ ಹಂಚುವ ಜವಾಬ್ದಾರಿ ಅಂಟಿಕೊಳ್ಳುವುದು. ಅದು ಅವರ ಬಳಿ ಇದ್ದರೂ ಲಿಂಗದ ಒಡವೆ, ಅದು ಇಲ್ಲಿದ್ದರೂ ಲಿಂಗದ ಒಡವೆ, ಅಲ್ಲಿದ್ದರೂ ಲಿಂಗಕ್ಕೆ ಬೋನ, ಇಲ್ಲಿದ್ದರೂ ಲಿಂಗಕ್ಕೆ ಬೋನ. ಅದು ಮರಳಿ ಬರಬೇಕೆಂಬ ಬಯಕೆಯಿಲ್ಲ, ಬಾರದೆಂಬ ದುಃಖವಿಲ್ಲ. ಆದ್ದರಿಂದ ಶರಣರ ಸ್ವತ್ತನ್ನು ಶರಣರಿಗೆ ಅರ್ಪಿಸಿ ನಿಶ್ಚಿಂತರಾಗಿರಬೇಕು. ಇಲ್ಲಿ ಕಡಬಡ್ಡಿಯನ್ನಂತೂ ಕೊಡಲೇ ಕೂಡದು ಎಂದು ಅರ್ಥ ಸಮಾನತೆಯ ಅಪರೂಪದ ಆರ್ಥಿಕ ಚಿಂತನೆಯನ್ನು ಬಸವಾದಿ ಶರಣರು ಸಾರುವರು. ಬಚ್ಚಲ ನೀರು ತಿಳಿದಡೇನು, ಸಲ್ಲದ ಹೊನ್ನು ಮತ್ತೆಲ್ಲಿದ್ದಡೇನು ಎಂಬ ವಚನದಲ್ಲಿ ಬಚ್ಚಲ ನೀರು ತಿಳಿಯಾಗಿದೆ ಎಂದು ಬಳಸಲು ಕುಡಿಯಲು ಬರುವುದೇ ಇಲ್ಲ. ಹಾಗೆಯೇ ಉಪಯೋಗಕ್ಕೆ ಬಾರದಂತೆ ಬಚ್ಚಿಟ್ಟ ಹೊನ್ನು ಎಲ್ಲಿದ್ದರೇನು, ಅದು ಬಳಸುವಂತೆಯೂ ಇಲ್ಲ, ಅನುಭವಿಸಿ ಆನಂದ ಪಡುವಂತೆಯೂ ಇಲ್ಲ, ಅದು ಇದ್ದೂ ಕೂಡ ವ್ಯರ್ಥ. ಇಂದಿನ ಸ್ವಿಸ್ ಬ್ಯಾಂಕ್ಗಳಲ್ಲಿ ಉಪಯೋಗವಿಲ್ಲದೆ ಬಿದ್ದು ಕೊಳೆಯುವ ಹಣದಂತೆಯೇ ಅದು ಕೂಡ ವ್ಯರ್ಥ. ಈ ಕಪ್ಪು ಹಣದ ಹೊಳೆ ಎಷ್ಟೊಂದು ಅಸಮಾನತೆಗಳಿಗೆ, ವಿಷಮತೆಗೆ ಕಾರಣವಾಗುವುದು. ಆದ್ದರಿಂದಲೇ ಶರಣರು ಶಿವನ ಸೊಮ್ಮು ಶಿವನಿಗೆ ಅರ್ಪಿತ ಎಂದು ನಿಶ್ಚಿಂತರಾಗಿರುವರು. ಶತಮಾನಗಳಿಂದ ಹೆಣ್ಣನ್ನು, ಮಾಯೆಯನ್ನು ಪರಾಧೀನಳೆಂದು ತುಚ್ಛವಾಗಿ ಕಂಡ ವ್ಯವಸ್ಥೆಯನ್ನು ಶರಣರ ಅಪ್ರತಿಮ ವಿಚಾರಧಾರೆ ಕ್ಷಣದಲ್ಲಿ ಕೆಡವಿ ಹಾಕುವುದು. ಪುರುಷನ ಮುಂದೆ ಮಾಯೆ ಸ್ತ್ರೀ ಎಂಬ ಅಭಿಮಾನವಾಗಿ ಕಾಡಿತ್ತು, ಸ್ತ್ರೀಯ ಮುಂದೆ ಪುರುಷನೆಂಬ ಅಭಿಮಾನವಾಗಿ ಕಾಡಿತ್ತು ಮಾಯೆ ಎನ್ನುವ ಅಕ್ಕ ಇಬ್ಬರಿಗೂ ಕಾಡುವ ಮಾಯೆಯ ಸ್ವರೂಪವನ್ನು ಸಮಾನವಾಗಿರುವುದನ್ನು ಉಲ್ಲೇಖಿಸುವಳು. ಇಂದಿಗೂ ಎಷ್ಟೋ ದೇವಾಲಯಗಳಿಗೆ ಹೆಣ್ಣಿಗೆ ಪ್ರವೇಶ ಇಲ್ಲ. ಇದು ಒಪ್ಪಿಕೊಂಡೇ ಬದುಕುತ್ತಿರುವ ಒಂದು ಅಧಮ ಸ್ಥಿತಿ ನಮ್ಮೆಲ್ಲರದು. ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಎಂದ ಶರಣರು ಈ ಲಿಂಗ ಅಸಮಾನತೆಗೆ ತೆರೆ ಎಳೆವರು. ಹೀಗೆ ಎಲ್ಲ ಅಸಮಾನತೆಗಳನ್ನು ಕಳಚಿ ಸಮತೆಯ ನಿರ್ಮಲ ಬದುಕನ್ನು ಕಂಡು ಉಂಡು ಅನುಭವಿಸಿದ ನಿಸ್ಸೀಮ ಪರ್ವ ಅದು ಕಲ್ಯಾಣ ಪರ್ವ. ಸಮಾನತೆಯ ಸ್ವಾತಂತ್ರ್ಯದ ಉಚ್ಛ್ರಾಯ ಸ್ಥಿತಿಯನ್ನು ಅನುಭವಿಸಿದ ಅಪೂರ್ವ ಯುಗವದು. ಧನ್ಯವಾದಗಳು.